ಸೊಲ್ಮೆಲು ಬಂದಲೆ ಉಂದು ತಲೆ ನಾಗ ತಂಬಿಲ ಪಂಡ ಜಾತ್ರೆ ಟೈಮುಡು ನಾಗಗ್ಲ ಒಂಜಿ ತಂಬಿಲ ಮಲ್ಪುವ ಯಾನ್. ಪಂಡ ಎಂಕ್ಲೆಗ್ ವರ್ಷಡ್ ರಡ್ಡ್ ಸರ್ತಿ ತಂಬಿಲ ಮಲ್ಪುವ. ಒಂಜಿ ನಾಗರ ಪಂಚಮಿ ದಾನಿ ಮೂಜಿ ಸರ್ತಿ ಆಪುಂಡು ನಾಗ ಪಂಡ ಕಂಡದ ನೆಟ್ಲ ಆಪುಂಡು. ಅಂಚ ದಾಯೆ ಪಂಡ ನಮ್ಮ ನಾಗಾರಾಧಕೆರ್ Tuluvanad ಜಾಸ್ತಿ ನಾಗನ ಆರಾಧನೆ ಮಲ್ಪುನಕುಲು ಜಾಸ್ತಿ. ನಾಗನ ಭೂಮಿಂದೇ ಉಂದು ಅಂಚ ನಾಗಗ್ಲ ತೃಪ್ತಿ ಆವಡತ್ತೆ. ಒಂಜಿ ವಾರ್ಷಿಕ ಉತ್ಸವ ದೇವೆರೆಗ್ ಮಾತ್ರ ಅತ್ತ್, ದೈವೊಲೆ ಭೂತೊಲೆ ಮಾತ್ರ ಅತ್ತ್, ಅಂಚ ನಾಗಗ್ಲ ಮಲ್ಪುಂಡು. ನಮ್ಮ ಕಂಡೊಡು ಬಾಕಿ ಮಾರ್ಕಂಡ ಆ ಕಂಡೊಡೆ ಜಾತ್ರೆಲ ಆಪುಂಡು. ಉಂದು ಅಲ್ಪ ಎಂಕ್ಲ್ನ ರಡ್ಡ್ ನಾಗನಕುಲು ಉಲ್ಲೆರ್. ಮೂಲ ನಾಗೆ ಬೊಕ್ಕೊಂಜಿ ಕಡೆಟ್ ಉಪ್ಪುನು. ಅವೆನ್ ಯಾನ್ ತೋಯಿಪಾವೆ ಇತ್ತೆ. ಮೂಲು ನಮ್ಮ ಜಾತ್ರೆದ ಕಂಡೊಡು ಆಪಿನ ಬಾಕಿ ಮಾರ್ಕಂಡದ ಉಂದೇ ನಮ್ಮ ಮೂಲ ನಾಗದಡೆ ಪೋವೊಂದುಲ್ಲ. ಅವ್ಲು ನಾಗನೊಟ್ಟುಗು ಕೊಡಮಂತಾಯಿ ಕಟ್ಟೆಲ ಉಂಡು. ಪಂಡ ಮೂಲ ಕೊಡಮಂತಾಯಿ ಮುಲ್ಪ ಇತ್ತುಂದು. ಐರ್ದ್ ಬೊಕ್ಕ ಐಕ್ ದೇವಸ್ಥಾನ ಪೂರ ಅಜ್ಜೆರ್ ಪೂರ ಕಟ್ಟದೆರ್. ಅಂಚ ಇತ್ತೆ ಅವ್ಲು ವರ್ಷ ದೇವೆರೆನ್ ಉಂದು ಮಲ್ಪುನು ಕೊಡಮಂತಾಯಿನ ದೇವಸ್ಥಾನ ಉಂಡು. ಅಂಚ ಮೂಲು ಐಕ್ಲ ಒಂಜಿ ಉಂದು ಮಲ್ತುದು ಬೊಕ್ಕ ಪೇರ್ ಮೈತುದಾದ್ ಬೊಕ್ಕ ಅಡೆ ಮಿತ್ತ್ ದೀಪ ದೀದ್ ಅವ್ಲೊಂಜಿ ಹಣ್ಣು ಕಾಯಿ ಪೂರ ಮಲ್ಪೆರೆ ಉಂಡು. ಆಚಾರ್ಯೆರ್ ಪತೊಂದು ಉಲ್ಲೆರ್. ಬೊಕ್ಕ ಭಟ್ರ್ ಐಕ್ ಪೂಜೆ ಮಲ್ಪುವೆರ್. ನಾಗಭೂಮಿ ಅತ ನಮ್ಮ, ಅಂಚ ನಾಗಗ್ ಒಂಜಿ ಪ್ರಾಶಸ್ತ್ಯ ನಮ ಕೊರೊಡೆ. ಸಂತು ಮೂಲೊಂಜಿ ಕ್ಯಾಚ್ ಬತ್ತುದು ಎಂಚ ಉಂಡು ತೂಲೆ.
Wide. Miller gets it, and he gets plenty of it, does he? No!
ನಾಗಗ್ ತಂಬಿಲಾದ್ ಬೊಕ್ಕ ಕೊಡಮಂತಾಯಿಗ್ ಒಂಜಿ ದೀಪ ದೀದ್ ಹಣ್ಣು ಕಾಯಿ ಪೂರ ಮಲ್ಪುವೆರ್. ಅಡೆಗ್ ಇಂತಾಂಡ್ ಬೊಕ್ಕ ಕತ್ತಲೆ ಕಟ್ಟೆ.